ಇಂದು ಎಚ್ಡಿಕೋಟೆ ಪಟ್ಟಣದಲ್ಲಿರುವ ಶಾಸಕ ಅನಿಲ್ ಚಿಕ್ಕಮಾದು ಅವರ ಕಚೇರಿಯಲ್ಲಿ ಎಚ್ಡಿಕೋಟೆ ಹಾಗೂ ಸರಗೂರು ತಾಲೂಕು ಮೀನುಗಾರಿಕೆ ಘಟಕದ ಪದಾಧಿಕಾರಿಗಳ ಪದಗ್ರಹಣ ಸಂಬಂಧ ಪೂರ್ವಭಾವಿ ಸಭೆ ನಡೆಯಿತು. ಎಚ್ಡಿಕೋಟೆ ತಾಲೂಕು ಮೀನುಗಾರಿಕೆ ಘಟಕದ ಅಧ್ಯಕ್ಷರಾದ ಮಹೇಶ್ ನಾಯಕ್ ಹಾಗೂ ಸರಗೂರು ತಾಲೂಕು ಮೀನುಗಾರಿಕೆ ಘಟಕದ ಅಧ್ಯಕ್ಷರಾದ ಬೆಟ್ಟನಾಯಕ ಅಧ್ಯಕ್ಷತೆಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಅನೇಕ ವಿಷಯಗಳ ಕುರಿತು ಚರ್ಚಿಸಲಾಯಿತು. ಕಾಂಗ್ರೆಸ್ ಮೀನುಗಾರಿಕೆ ಘಟಕ ಸ್ಥಾಪನೆಯ ಉದ್ದೇಶವೇನು, ಇದರಲ್ಲಿ ನಿಮ್ಮ ಕರ್ತವ್ಯವೇನು, ಇದರಿಂದ ಮೀನುಗಾರರಿಗೆ ಯಾವ ರೀತಿ ಸಹಾಯವಾಗುತ್ತೆ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸರ್ಕಾರಿ ಕೆರೆಗಳು ಇದ್ರೆ ಪದಾಧಿಕಾರಿಗಳು ಏನ್ ಮಾಡಬೇಕು, ಸರ್ಕಾರದಿಂದ ಮೀನುಗಾರಿಕೆ ಮಾಡುವವರಿಗೆ ಯಾವೆಲ್ಲ ಸೌಲಭ್ಯ ಸಿಗುತ್ತೆ, ಹೀಗೆ ಮೀನುಗಾರಿಕೆಗೆ ಇರುವ ಸವಲತ್ತು, ಸೌಲಭ್ಯ ಹಾಗೂ ಮೀನುಗಾರರ ಸಮಸ್ಯೆ ಬಗೆಹರಿಸುವ ಕುರಿತು ಸುದೀರ್ಘ ಚರ್ಚೆ ನಡೆಯಿತು. ಅಲ್ಲದೆ ಮೀನುಗಾರಿಕಾ ಘಟಕ ರಚನೆಯ ಉದ್ದೇಶದ ಬಗ್ಗೆ ನೂತನ ಪದಾಧಿಕಾರಿಗಳಿಗೆ ಕೆಲ ಸಲಹೆ, ಮಾರ್ಗದರ್ಶನ ನೀಡಲಾಯಿತು. ಇನ್ನು ಸಭೆಯಲ್ಲಿ ಪಾಲ್ಗೊಂಡು ಮಾತಾಡಿದ ಮೀನುಗಾರಿಕೆ ಘಟಕದ ಜಿಲ್ಲಾಧ್ಯಕ್ಷರಾದ ಎಸ್ ಸಿದ್ದಯ್ಯ, ಮೀನುಗಾರರು ಅನುಭವಿಸುತ್ತಿರುವ ಸಮಸ್ಯೆಗಳನ್ನು ಅರಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಾರ್ಮಿಕ ಘಟಕ, ಮಹಿಳಾ ಘಟಕ ರೀತಿಯಲ್ಲಿ ಕಾಂಗ್ರೆಸ್ ಮೀನುಗಾರರ ಘಟಕ ಸ್ಥಾಪನೆ ಮಾಡಿದ್ದಾರೆ. ಈ ಮೂಲಕ ಮೀನುಗಾರಿಕೆ ಮಾಡ್ತಿರುವ ವರ್ಗದ ಸಂಕಷ್ಟ ಆಲಿಸಲು ಮುಂದಾಗಿದ್ದಾರೆ ಅಂತ ಹೇಳಿದ್ರು. ಪ್ರತಿ ತಾಲೂಕಿಗೂ ಭೇಟಿ ನೀಡುತ್ತಿದ್ದು, ಮೊದಲು ಪದಾಧಿಕಾರಿಗಳ ಜೊತೆಗೆ ಮಾತನಾಡಿ ನಂತರ ನಿಜವಾದ ಮೀನುಗಾರರ ಕುಂದುಕೊರತೆ ಆಲಿಸಿ ಸಂಬಂಧಪಟ್ಟ ಇಲಾಖೆ, ಸಚಿವರು, ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗುವುದು ಅಂತ ಹೇಳಿದ್ರು.
ಇದಿರಲಿಲ್ಲ ಮೊದಲೇ. ಇವರು ಹೋದ್ ಸರನೇ ಮುಖ್ಯಮಂತ್ರಿ ಆದಾಗ, ಇವ್ರ ಗಮನದಲ್ಲಿ ಹೋದ್ ಸರನೇ ಮುಖ್ಯಮಂತ್ರಿ ಆದಾಗ ಈ ಘಟಕವನ್ನ ಮಾಡಿದ್ರು. ಮೀನುಗಾರರ ಘಟಕವನ್ನ ಮಾಡ್ಲಿಕ್ಕೆ ಉದ್ದೇಶ ಏನಂತಂದ್ರೆ, ಎಲ್ಲಾ ಭಾಗದ ಎಲ್ಲ ವಿಭಾಗದಲ್ಲೂ ಕೂಡ ಕಾರ್ಮಿಕರ ಘಟಕ, ಮೀನು ಮಹಿಳಾ ಘಟಕ, ಪ್ರತಿಯೊಂದು ಘಟಕ ಇದೆ. ಅದು ಮೀನುಗಾರರಿಗೆ ಯಾಕಿಲ್ಲ ಅಂತೇಳಿ ಅವ್ರ ಕಾಲದಲ್ಲಿ, ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಮಾಡಿದಂಥ ಇದು ಒಂದು ಮೀನುಗಾರರ ಘಟಕ. ಯಾಕಪ್ಪ ಅಂತಂದ್ರೆ ನಮ್ಮ ಮೀನುಗಾರರ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಬಹಳ ಕಷ್ಟ ಜೀವಿಗಳು. ಒಂದೊಂದ್ಸಲ ನದಿನ ನದಿ ಪಕ್ಕದಲ್ಲೇ ಮಲ್ಕೋತಾರೆ, ರಾತ್ರಿಯೆಲ್ಲ ನದಿ ಪಕ್ಕದಲ್ಲೇ ಮಲ್ಕೊಂಡು, ಮನೆ ಇಲ್ಲ ಸರಿಯಾಗಿ, ಅವ್ರಿಗೆ ಒಂದು ವಿದ್ಯಾಭ್ಯಾಸ ಸರಿಯಾಗಿಲ್ಲ, ಅವ್ರಿಗೆ ಸರಿ ಸರಿಯಾದಂಥ ಸವಲತ್ತುಗಳನ್ನ ನಾವು ಯಾರು ಕೊಡ್ತಾ ಇರಲಿಲ್ಲ. ಹಾಗಾಗಿ ಈ ಸಮುದಾಯಕ್ಕೆ, ಮೀನುಗಾರರ ಸಮುದಾಯಕ್ಕೆ ಯಾವುದೇ ತರಹದ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಇವ್ರಿಗೆ ಏನಾದ್ರು ಒಂದು ಮಾಡಬೇಕು ಅಂತೇಳಿ ಸಣ್ಣ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಪಕ್ಷ ಈ ವೇದಿಕೆಯನ್ನ, ಮೀನುಗಾರರ ಘಟಕದ ವೇದಿಕೆಯನ್ನು, ವಿಭಾಗವನ್ನ ಸ್ಥಾಪನೆ ಮಾಡಿದ್ದಾರೆ. ಬಂಧುಗಳೇ, ಈಗ ನಾನು ಬಂದಿರೋ ಉದ್ದೇಶ ಏನು ಅಂತಂದ್ರೆ, ಮಹೇಶ್ ಅವ್ರಿಗೆ ಮತ್ತೆ ಬೆಟ್ಟನಾಯಕರು ನಾನು ಅವಾಗವಾಗ ಹೇಳ್ತಾ ಇರ್ತೀನಿ, ಅವ್ರು ನನ್ನ ಜೊತೆ ಟಚ್ಚಲ್ಲಿ ಇರ್ತಾರೆ. ನಾವು ಪ್ರತಿಯೊಂದು ತಾಲೂಕು, ನಮ್ಮ ಈರಣ್ಣವರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹೇಳ್ದಂಗೆ ಪ್ರತಿ ಜಿಲ್ಲೆಯೂ ಕೂಡ ನಾವು ಭೇಟಿಯನ್ನ ಕೊಡಬೇಕು, ಎಲ್ಲ ಪದಾಧಿಕಾರಿಗಳನ್ನ ಮೊದಲೇ ಮಾತಾಡಿಸ್ಬೇಕು, ಆಮೇಲೆ ಮೀನುಗಾರರನ್ನ, ನಿಜವಾದ ಮೀನುಗಾರರು ಯಾರಿದ್ದಾರೆ ಅವರನ್ನ ಮಾತಾಡಿಸ್ಬೇಕು, ಅವರ ಕುಂದುಕೊರತೆಗಳು ಏನಿದಾವೆ ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡಿ ನಾವು ಸರ್ಕಾರಕ್ಕೆ ಸಂಬಂಧಪಟ್ಟ ಮಂತ್ರಿಗಳಿಗೆ, ಸಂಬಂಧಪಟ್ಟ ಶಾಸಕರಿಗೆ, ಸಂಬಂಧಪಟ್ಟ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರಬೇಕು ಅನ್ನೋ ಒಂದು ಆದೇಶದ ಪ್ರಕಾರ ನಾವು ಇವತ್ತು ಇಲ್ಲಿ ಬಂದಿರೋದು.
ಅದರಂತೆ ಈಗ ಆಲ್ರೆಡಿ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಮೂವತ್ತೈದು ಜನ ಆಫೀಸ್ ಬೇರರ್ಸ್ ಆಲ್ರೆಡಿ ನಾವು ಮಾಡ್ಕೊಂಡಿದ್ದೀವಿ. ಪ್ರತಿಯೊಂದು ಜಿಲ್ಲೆಯೂ ಕೂಡ ಅವಕಾಶ ಕೊಟ್ಟಿದ್ದೀವಿ.
ಇದಕ್ಕೂ ಮುನ್ನ ಮಾತಾಡಿದ ಎಸ್ ಚಿಕ್ಕಮಾದು ಅಭಿಮಾನಿ ಬಳಗದ ಅಧ್ಯಕ್ಷರಾದ ಜಿನ್ನಹಳ್ಳಿ ರಾಜನಾಯಕ, ಕಾರ್ಯಕರ್ತರು ಸ್ವಯಂ ಉದ್ಯೋಗ ಮಾಡಿಕೊಳ್ಳಲಿ ಅಂತ ಮೀನುಗಾರಿಕೆ ಘಟಕ ತೆರೆಯಲಾಗಿದ್ದು, ಕೇವಲ ನಾಯಕರು ಮಾತ್ರವಲ್ಲ, ಎಲ್ಲ ಸಮುದಾಯದವರು ಕೂಡ ಇದನ್ನ ಸದ್ಬಳಕೆ ಮಾಡಿಕೊಳ್ಬೇಕು ಅಂತ ಹೇಳಿದರು.
ಬಂದು ಟೆಂಡರ್ ತಗೋತಾರೆ, ಅನುಕೂಲನ ಅವ್ರು ಪಡ್ಕೊತಾ ಇದಾರೆ. ಹೀಗಾಗಿ ಈಗ ನೀವು ಸಂಘಟನೆ ಮಾಡಿದ್ರಿ, ಘಟಕಗಳನ್ನ ಸ್ಥಾಪನೆ ಮಾಡಿದ್ರಿ, ನೀವು ಪಂಚಾಯತಿ ವ್ಯಾಪ್ತಿಲಿ ಆಗಿರ್ಬೋದು, ನಿಮ್ಮ ತಾಲೂಕು ವ್ಯಾಪ್ತಿಲಿ ಆಗಿರ್ಬೋದು, ನಿಮ್ಮ ಸ್ಥಳೀಯ ವ್ಯಾಪ್ತಿಲಿ ಆಗಿರ್ಬೋದು, ಅಥವಾ ಡ್ಯಾಮ್ಗಳಿಗೆ ಆಗಿರ್ಬೋದು. ಅಲ್ಲೇ ಅಲ್ಲಿ ನೋಡಿದ್ರೆ ಕರಿಗಳ ಕೆರೆ ಇದೆ ಅಂತ ದೊಡ್ಡ ದೊಡ್ಡ ಕೆರೆಗಳಿದೆ. ಆ ಟೆಂಡರ್ಗಳು ನಿಮ್ಮ ಸಂಘದ ಮುಖಾಂತರ ಟೆಂಡರ್ಗಳನ್ನ ಸಂಘದ ಮುಖಾಂತರ ನಿಮ್ಮ ವ್ಯಾಪ್ತಿಗೆ ಪಂಚಾಯತಿ ಮೂಲಕ ಹೋಗಿ ಅರ್ಜಿ ಹಾಕಿ ಅದನ್ನ ನಿಮ್ಮ ಸಂಘದ ವ್ಯಾಪ್ತಿಗೆ ಬಳಸ್ಕೊಂಡು ಅದ್ರ ಸಂಘದ ಮರಿಗಳನ್ನ ಬಿಟ್ಟು ಅಲ್ಲಿ ಬರ್ತಕ್ಕಂಥ ಆದಾಯನ ನೀವು ಸಂಘಕ್ಕೆ ಬೆಳೆಸ್ಕೊಂಡು ಅದ್ರ ಸಾಕಷ್ಟು ಆದಾಯ ಬರ್ತದೆ, ಕೆಲವ್ರಿಗೆ ಉದ್ಯೋಗನ ಸಿಗ್ತದೆ. ಆ ಕೆಲಸವನ್ನ ನೀವು ಮಾಡ್ಬೇಕು. ಜಿಲ್ಲಾಧ್ಯಕ್ಷರ ಸಹಕಾರ ಮತ್ತು ರಾಜ್ಯ ಅಧ್ಯಕ್ಷರ ಸಹಕಾರವನ್ನು ನೀವು ತಕೊಂಡು, ಸಹ ಎಂ ಎಲ್ ಎ ಅವರ ಸಹಕಾರವನ್ನು ತಕೊಂಡು ನೀವು ಹೇಳ್ಸ್ಕೊಂಡು, ಏ ಪಂಚಾಯತಿ ಹೇಳ್ಸ್ಕೋಬೇಕು, ಪಂಚಾಯತಿ ಹೇಳ್ಸ್ಕೊಂಡು ಪಿ ಡಿ ಒ ಹೇಳ್ಸ್ಕೊಂಡು, ಏ ಅವಕಾಶ ಇವ್ರು ಮಾಡ್ಕೊಡ್ರಿ ಅಂತ ಹೇಳಿ ಅಲ್ಲಿ ಯಾರ್ಯಾರೋ ಬರ್ತಾರೆ, ಯಾರು ಮರಿಗಳನ್ನ ತಗೋತಾರೆ, ಪಂ ಆ ಯಾರೋ ಗ್ರಾಮ ಪಂಚಾಯತ್ ಸದಸ್ಯರ ವ್ಯಾಪ್ತಿಲಿ ಅವ್ರ ಅಧೀನ ತಗೊಂಡು ಯಾರೋ ಒಂದು ನೀವು ಸಂಘ ಸ್ಥಾಪನೆ ಮಾಡ್ಕೊಂಡು ರಿನ್ಯೂವಲ್ ಇದು ನೀವು ರಿಜಿಸ್ಟರ್ಡ್ ಮಾಡ್ಕೊಂಡಿರ್ತಕ್ಕಂಥ ಸಂಘಗಳು ಮೆಂಬರ್ ಆಗಿದ್ದೀರಿ. ಇದು ಎಲ್ರಿಗೂ ಅವಕಾಶ ಸಿಗಲ್ಲ. ನೀವು ಯಾರು ಇದಿರಿ ಇಲ್ಲಿ ಈ ಸಂಘದಲ್ಲಿ ಯಾರು ಇದಿರಿ ನಿಮ್ಗಳಿಗೆ ಮಾತ್ರ ಅವಕಾಶ. ನಾನು ಹೋಗಿ ನನಗೆ ಕೆರೆ ವ್ಯಾಪ್ತಿಲಿ ನಮ್ಗೆ ಟೆಂಡರ್ ಕೊಡಿ, ನಮ್ಗೆ ಇನ್ನೊಂದು ಕೊಡಿ ಅಂತಂದ್ರೆ ನೀವ್ ಏನಾಗಿದ್ದೀರಿ ಅಂತ ಕೇಳ್ತಾರೆ. ಹಂಗಾಗಿ ನಿಮ್ಗೆ ಅವಕಾಶ ಇದೆ, ಅದನ್ನ ಬಳಸ್ಕೊಳ್ಳಿ, ನಿಮ್ಗೆಲ್ರಿಗೂ ಉದ್ಯೋಗ ಸಿಗುತ್ತೆ. ಇದರಲ್ಲಿ ಬಹಳ ಅನುಕೂಲ ಇದೆ. ಇದರಲ್ಲಿ ಸಾಕಷ್ಟು ಸಬ್ಸಿಡಿ, ಸ್ಟೇಟ್ ಇಂದ ಸಬ್ಸಿಡಿ ಇದೆ, ಸೆಂಟ್ರಲ್ ಇಂದ ಸಬ್ಸಿಡಿ ಇದೆ. ಆ ನಮ್ಗೆ ಏನ್ ಬೆಳೆಗಳಿಗೆ ನಾವೇನು ಬಾಳೆಗಳಿಗೆ, ಕಬ್ಬಿಗೆ ಮತ್ತೆ ಮಾವಿಗೆ ಏನ್ ನಮ್ ಬೆಳೆ ಬೆಳೆಗಳಿಗೆ ರೇಷ್ಮೆಗೆ ಬೆಳೆಗಳಿಗೆ ಸಬ್ಸಿಡಿ ಏನ್ ಕೊಡ್ತಾ ಇದಾರೆ ನಮ್ಮ ರೈತರಿಗೆ. ಮೀನುಗಾರಿಕೆ ಇಲಾಖೆಯಲ್ಲೂ ಕೂಡ ಸಾಕಷ್ಟು ಸಬ್ಸಿಡಿಗಳು ನಿಮ್ಗೆ ಉತ್ತೇಜನ ಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ.
ಹಾಗಾದ್ರೆ ಮೀನುಗಾರಿಕೆ ಇಲಾಖೆ ವತಿಯಿಂದ ರೈತರಿಗೆ ದೊರೆಯುವ ಯೋಜನೆಗಳು ಏನೇನು ಅಂತ ನೋಡೋದಾದ್ರೆ, ರೈತರಿಗೆ ದೊರೆಯುವ ಯೋಜನೆಗಳು: ಮೀನು ಮರಿ ಖರೀದಿಗಾಗಿ ಶೇಕಡ ಐವತ್ತರಷ್ಟು ಸಹಾಯಧನ, ಗ್ರಾಮ ಪಂಚಾಯಿತಿ ಕೆರೆಗಳಿಗೆ ಉಚಿತ ಮೀನು ಮರಿ ವಿತರಣೆ, ಕೆರೆ ಅಥವಾ ಜಲಾಶಯಗಳ ಅಂಚಿನಲ್ಲಿ ಮೀನು ಮರಿ ಪಾಲನೆಗೆ ಶೇಕಡ ನೂರರಂತೆ ಸಹಾಯಧನ, ಒಳನಾಡು ಮೀನುಗಾರರಿಗೆ ಸಲಕರಣೆ ಕಿಟ್ಗಳ ವಿತರಣೆ, ಮತ್ಸ್ಯಾಶ್ರಯ ಯೋಜನೆಯಡಿ ಎಸ್ಸಿ ಎಸ್ಟಿಗೆ ನಿರ್ವಸತಿ ಮೀನುಗಾರರಿಗೆ ವಸತಿ ಸೌಲಭ್ಯ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಒಂದು ಪಾಯಿಂಟ್ ಏಳು ಐದು ಲಕ್ಷ ರೂಪಾಯಿ, ಸಾಮಾನ್ಯ ವರ್ಗದವರಿಗೆ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ, ಮೀನುಗಾರಿಕೆ ಮಾಡುವಾಗ ನೀರಿನಲ್ಲಿ ಮುಳುಗಿ ಮರಣ ಹೊಂದಿದ್ರೆ ಆರು ಲಕ್ಷ ಪರಿಹಾರ, ಶಾಶ್ವತ ಅಂಗವಿಕಲರಾದ ಮೀನುಗಾರರಿಗೆ ಮೂರು ಲಕ್ಷ ಪರಿಹಾರ, ಭಾಗಶಃ ಅಂಗವಿಕಲರಾದವರಿಗೆ ಒಂದೂವರೆ ಲಕ್ಷ ರೂಪಾಯಿ, ವೈದ್ಯಕೀಯ ವೆಚ್ಚಗಳಿಗೆ ಗರಿಷ್ಠ ಒಂದು ಲಕ್ಷ ರೂಪಾಯಿ ಪರಿಹಾರ, ವಾಣಿಜ್ಯ ಬ್ಯಾಂಕ್ಗಳಿಂದ ಎರಡು ಲಕ್ಷದವರೆಗೆ ಅಲ್ಪಾವಧಿ ಸಾಲ, ಹೀಗೆ ಅನೇಕ ಸೌಲಭ್ಯಗಳು ಮೀನುಗಾರಿಕೆ ಇಲಾಖೆ ವತಿಯಿಂದ ರೈತರಿಗೆ ದೊರೆಯಲಿವೆ. ಇದನ್ನ ಮೀನುಗಾರಿಕೆ ಮಾಡುವವರು ಸದುಪಯೋಗಪಡಿಸಿಕೊಳ್ಳಬೇಕಾಗಿದೆ. ಇನ್ನು ಇದೇ ವೇಳೆ ಮೀನುಗಾರಿಕೆ ಘಟಕದ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಎಸ್ ಸಿದ್ದಯ್ಯ ಅವರು India first tv ಜೊತೆ ಮಾತಾಡಿ ಮೀನುಗಾರಿಕೆ ಘಟಕದ ಉದ್ದೇಶದ ಬಗ್ಗೆ ವಿವರಣೆ ನೀಡಿದರು.
ಆ, ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಮೀನುಗಾರರ ಘಟಕದ ರಾಜ್ಯಾಧ್ಯಕ್ಷನಾಗಿ ನಾನು ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ, ಆ, ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಮಂಜುನಾಥ್ ಸುಣಗಾರ್ ಅವರ ಆದೇಶದ ಮೇರೆಗೆ ಎಚ್ ಡಿ ಕೋಟೆ ತಾಲೂಕು ಮತ್ತು ಸರಗೂರು ತಾಲೂಕು ಇಬ್ಬ ಎರಡೂ ತಾಲೂಕಿಗೆ ಅಧ್ಯಕ್ಷರನ್ನ ನೇಮಕ ಮಾಡಬೇಕು ಅಂತೇಳಿ ನನಗೆ ಆದೇಶವನ್ನು ಕೊಟ್ಟಾಗ ಅದರಂತೆ ನಮ್ಮ ಲೋಕಲ್ ಲೀಡರ್ಸ್ ಆದಂಥ ರಾಜನಾಯಕರು ಮತ್ತು ನಾಗರಾಜನ ಇಬ್ಬರು ಕೂಡ ಹೇಳಿದಾಗ ಅವರು ಇಬ್ಬರನ್ನ ಸಲಹೆ ಸಜೆಸ್ಟ್ ಮಾಡಿದರು. ಅದರಂತೆ ಎಚ್ ಡಿ ಕೋಟೆ ತಾಲೂಕಿಗೆ ಮಹೇಶ್ ನಾಯ್ಕರನ್ನ ಮತ್ತು ಸರಗೂರು ತಾಲೂಕಿಗೆ ಬೆಟ್ನಾಯ್ಕರನ್ನ ಆದೇಶ ಮ- ಮಾಡಿ ಅಂತೇಳಿ ಅವರು ನನಗೆ ಕೇಳ್ಕೊಂಡಾಗ ಅದರ ಪ್ರಕಾರ ನಾನು ರಾಜ್ಯಾಧ್ಯಕ್ಷರು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಅಪ್ಪಣೆಯನ್ನು ಪಡೆದು ಅವರಿಬ್ಬರು ಕೂಡ ಆದೇಶ ಪತ್ರವನ್ನು ಕೊಟ್ಟಿದ್ದೀನಿ. ಈಗ ಇವತ್ತು ಅವರಿಗೆ ಅವ್ರ ಕೆಳಗಡೆ ಮೂವತ್ತ್ನಾಲ್ಕು ಜನ ಪದಾಧಿಕಾರಿಗಳನ್ನು ನೇಮಕ ಮಾಡಲಿಕ್ಕೆ ಆದೇಶವನ್ನು ಕೊಟ್ಟಿದ್ವಿ. ಅದರಂತೆ ಅವರು ಆಲ್ರೆಡಿ ಅವರವ್ರ ಕೆಳಗಡೆ ಎಚ್ ಡಿ ಕೋಟೆ ತಾಲೂಕು ಮತ್ತು ಸರಗೂರು ತಾಲೂಕು ಎರಡೂ ತಾಲೂಕಿನವರು ಕೂಡ ಮೂವತ್ತ್ನಾಲ್ಕು ಜನ ಮೂವತ್ತ್ನಾಲ್ಕು ಜನ ಪದಾಧಿಕಾರಿಗಳನ್ನು ನೇಮಕ ಮಾಡಿ ನನಗೆ ಪತ್ರವನ್ನು ಕೂಡ ಕೊಟ್ಟಿದ್ದಾರೆ. ಅದನ್ನು ನಾನು ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಿಗೆ ಕೊಟ್ಟು ಅದರ ಆಲ್ರೆಡಿ ನಾನು ಅದರ ಆದೇಶವನ್ನು ಕೂಡ ಪಡ್ಕೊಂಡಿದ್ದೀನಿ. ಆ ಕಾರ್ಯಕ್ರಮ ಮೋಸ್ಟ್ಲಿ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಮೈಸೂರಿನಲ್ಲಿ ನಡೀತದೆ. ಆ ಕಾರ್ಯಕ್ರಮಕ್ಕೆ ನಾವು ನಮ್ಮ ಆ, ಮೀನುಗಾರಿಕಾ ಸಚಿವರಾದಂಥ ಸನ್ಮಾನ್ಯ ಮಹಾಂಕಾಳ್ ವೈದ್ಯ ಅವ್ರನ್ನ ಮತ್ತು ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಎಚ್ ಸಿ ಮಹದೇವಪ್ಪ ಅವ್ರನ್ನ, ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ ಸುಣಗಾರ್ ಅವ್ರನ್ನ ಹಾಗೂ ನಮ್ಮ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ ಡಾಕ್ಟರ್ ಬಿ ಜೆ ವಿಜಯಕುಮಾರ್ ಅವ್ರನ್ನ ಕರೆದು ಅವರ ಸಮ್ಮುಖದಲ್ಲಿ ಇವರಿಗೆಲ್ಲರಿಗೂ ಕೂಡ ಪತ್ರವನ್ನು ಕೊಡಬೇಕು. ಅದಕ್ಕಾಗಿ ನೀವೆಲ್ಲರೂ ಕೂಡ ತಯಾರಾಗಿರಿ. ಜೊತೆಗೆ ಮೀನುಗಾರಿಕೆಯಲ್ಲಿ ಏನೇನು ಸರ್ಕಾರದಿಂದ ಸೌಲಭ್ಯಗಳು ಸಿಗ್ತವೆ ಅನ್ನೋದ್ರ ಬಗ್ಗೆ ಇವ್ರಿಗೆಲ್ಲರ ಗಮನಕ್ಕೂ ನಾನು ತಂದಿದ್ದೀನಿ. ಇನ್ನು ಮುಂದೆನೂ ಕೂಡ ಇವ್ರ ನಾನು ಖಂಡಿತ ಅವ್ರ ಜೊತೆ ಇರ್ತೇನೆ.
ಸಭೆಯಲ್ಲಿ ರಾಜ್ಯ ಮೀನುಗಾರಿಕೆ ಘಟಕದ ಸಂಘಟನಾ ಕಾರ್ಯದರ್ಶಿ ಶಂಭುಲಿಂಗಸ್ವಾಮಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಈರಣ್ಣ, ಮೈಸೂರು ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಸದಸ್ಯರಾದ ಕ್ಯಾತನಹಳ್ಳಿ ನಾಗರಾಜು, ಮೀನುಗಾರಿಕಾ ಘಟಕದ ಉಪಾಧ್ಯಕ್ಷರುಗಳಾದ ನಾಗರಾಜು, ಉಮೇಶ್, ಸೋಮಣ್ಣ, ಲಿಂಗನಾಯಕ, ಜಿಲ್ಲಾ ಕಾರ್ಯದರ್ಶಿ ರವಿಚಂದ್ರ ನಾಗರಾಜು, ಜಿಲ್ಲಾ ಉಪಾಧ್ಯಕ್ಷರಾದ ಸಿದ್ದನಾಯಕ, ಕುಮಾರ, ಮರಿಸ್ವಾಮಿ, ಗೋವಿಂದ್, ನಾಗೇಶ, ಲಿಂಗರಾಜು, ಜಯಪ್ಪ, ಬಯನಾಯಕ, ತಿಮ್ಮನಾಯಕ, ಸೋಮೇಶ್, ರವಿನಾಯಕ, ಮಲ್ಲನಾಯಕ, ಅಂಕನಾಯಕ, ನಂಜನಾಯಕ, ವೆಂಕಟೇಶ್ ನಾಯಕ, ಮಹಾದೇವ ನಾಯಕ, ಮಣಿಕಂಠ, ಮಂಜುನಾಥ್, ಗೋವಿಂದರಾಜು, ಕೆಂಪರಾಜು, ಲಿಂಗರಾಜು, ಚಿಕ್ಕಣ್ಣ, ರಾಮನಾಯಕ, ಗೋಪಾಲ್, ರಾಜನಾಯಕ, ಸಿದ್ದಯ್ಯ, ಶಿವ, ಮಾದಯ್ಯ ಸೇರಿದಂತೆ ಪದಾಧಿಕಾರಿಗಳು ಹಾಜರಿದ್ದರು. ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ನಿಮ್ಮ ಮುಖಕ್ಕೆ ಹೊಂದುವ ಮಾಡರ್ನ್ ಹೇರ್ ಸ್ಟೈಲ್ಗಾಗಿ ಒಮ್ಮೆ ಭೇಟಿ ಕೊಡಿ Dreams Men's Salon, car stand ಎದುರುಗಡೆ, ಮೈಸೂರು ಮಾನಂದವಾಡಿ ರಸ್ತೆ, hand post circle, H D Kote taluk.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.